ಅಶ್ವತ್ಥಪುರ, ಅಶ್ವತ್ಥ ಅಂದರೆ ಸಾವು ಇಲ್ಲದ್ದು. ಅಶ್ವತ್ಥಮೇನಂ ಸುವಿರೂಢಮೂಲಂ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಅಂಥ ಅಶ್ವತ್ಥಪುರ ಇದು. ಈ ಅಶ್ವತ್ಥಪುರದ ವಿಶೇಷ ಏನು ಅಂದರೆ, ಬ್ರಹ್ಮಾನಂದರು, ಬೆಳಧಡಿ ಬ್ರಹ್ಮಾನಂದರು, ಗೋಂದಾವಳಿ ಮಹಾರಾಜರ ಕರ್ನಾಟಕದ ಪ್ರಪ್ರಥಮ ಶಿಷ್ಯ ಬೆಳಧಡಿ ಬ್ರಹ್ಮಾನಂದರು. ಅವರು ಅವರೇ ಸ್ವಹಸ್ತದಿಂದ ಸ್ಥಾಪನೆ ಮಾಡಿದ ಏಕೈಕ ರಾಮಕ್ಷೇತ್ರ ಅಂದರೆ ಇದು. ಕರ್ನಾಟಕದಲ್ಲಿ ಹಲವಾರು ರಾಮಕ್ಷೇತ್ರಗಳಿದೆ, ರಾಮರ ದೇವಸ್ಥಾನಗಳಿದೆ, ಗೋಂದಾವಳಿ ಬ್ರಹ್ಮಚೈತನ್ಯರ ಹೆಸರಿನಲ್ಲಿ ಬೇಕಷ್ಟಿವೆ. ಆದರೆ ಬ್ರಹ್ಮಾನಂದರೇ ಸ್ಥಾಪನೆ ಮಾಡಿದಂತಹ ಅಶ್ವತ್ಥಪುರ ಇದು. ಅಶ್ವತ್ಥಪುರದಲ್ಲಿನ ಸೀತಾರಾಮಚಂದ್ರ ಸ್ವಾಮಿಯ ದೇವಸ್ಥಾನ. ಇಲ್ಲಿ ನಾನು ಏನು ಗಮನಿಸ್ತಾ ಇದ್ದೇನೆ ಅಂದರೆ, ಬಂದಾಗಲಿಂದ ಇಲ್ಲಿರತಕ್ಕಂಥ ಯಾವ ಭಕ್ತರ ಮುಖವನ್ನು ಕಂಡರೂ ಅವರೆಲ್ಲರೂ ನಿಜವಾದ ಅರ್ಥದಲ್ಲಿ ನಿರಹಂಕಾರಿಗಳಾಗಿ ತಮ್ಮನ್ನು ತಾವು ರಾಮರ ಅಡಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ, ಶರಣಾಗತ ವತ್ಸಲರಾಗಿ ಬಿಟ್ಟಿದ್ದಾರೆ. ಬಹಳ ಸಂತೋಷವನ್ನು ಉಂಟು ಮಾಡತಕ್ಕಂಥದ್ದು. ನನ್ನ ಜೀವಮಾನದಲ್ಲಿ ನಾನು ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಸೇವೆಯನ್ನು ಮಾಡಿಲ್ಲ. ನಾನು ಶುದ್ಧ ಅದ್ವೈತಿ. ಅದ್ವೈತದ ಪ್ರಕಾರ ಏನು ಘಟಿಸಬೇಕಿದೆಯೋ, ಏನು ಜರುಗಬೇಕಿದೆಯೋ ಅದೇ ಜರುಗಬೇಕು. ಅದ್ವೈತದ ಪ್ರಕಾರ ಆತ್ಮಾರಾಮರಲ್ಲಿ ವಿಹರಿಸತಕ್ಕದ್ದು ಅಂತ ಅದನ್ನೇ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಇವಾಗ ಒಂಟಿಯಾಗಿ ಕೂತ್ಕೊಂಡು ಮಾಡ್ತಾ ಇರ್ತಕ್ಕಂಥ. ನನಗೆ ಅದರಲ್ಲಿ ಸಂಪೂರ್ಣ ನಂಬಿಕೆ ಇದೆ.
ಆದರೆ ನನ್ನನ್ನು ಪ್ರಪ್ರಥಮ ಬಾರಿ ನನ್ನ 74 ವರ್ಷಗಳಲ್ಲಿ ಸೋಲಿಸಿದವರು ರಾಜಾರಾಮರು. ಅವರ ಅಪೇಕ್ಷೆಯಂತೆ ನಾನು ಅವ್ರಿಗೆ ಹೇಳಿದೆ, ಒಂದು ಪ್ರತ್ಯಕ್ಷ ಇದೆ, ಎರಡನೇದು ಅನುಮಾನ ಅಂತ ಇದೆ ಪ್ರಮಾಣ, ಮೂರನೇದು ಆಪ್ತವಾಕ್ಯ ಅಂತ ಇದೆ. ನಿಮ್ಮನ್ನು ನಾವು ಆಪ್ತವಾಕ್ಯ ಅಂತ ತಗೊಂಡು ನೀವು ಕೊಟ್ಟ ಸಲಹೆಯನ್ನು, ನಿಮ್ಮ ಮಾರ್ಗದರ್ಶನವನ್ನು ನಾನು ಪರಿಪಾಲನೆ ಮಾಡ್ತೀನಿ ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದು ಅವರ ಇಚ್ಛೆಗೆ ಅನುಗುಣವಾಗಿ, ಅವರ ಮಾರ್ಗದರ್ಶನದಂತೆ, ಅವರ ಅಪೇಕ್ಷೆಯಂತೆ ಶ್ರೀರಾಮರಲ್ಲಿ ತುಲಾಭಾರ ಸೇವೆಯನ್ನು ಮಾಡಿದ್ದೇವೆ. ಮಾಡೋದು ನಾವು ಯಾರು, ನಾವು ಏನು ಸೇವೆ ಮಾಡ್ತೀವಿ? ಸನ್ಮಾನ್ಯ ಪ್ರಭಾಕರ ಭಟ್ರು ಮಾತಾಡಿದ ಹಾಗೆ ನಾವೇನು ಕೊಡಬಲ್ಲೆವು, ಶ್ರೀರಾಮರು ಕೊಟ್ಟಿದ್ದನ್ನು ಅವ್ರಿಗೆ ಕೊಡ್ತೀವಿ.